ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ನಾಲ್ಕು ದಶಕಗಳಿಂದ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸೇವೆ ಸಲ್ಲಿಸ್ತಾನೆ ಬರ್ತಾ ಇದ್ದಾರೆ. ಇವರ ಮಾರ್ಕೆಟ್ ಇಂದಿಗೂ ಕಡಿಮೆಯಾಗಿಲ್ಲ. ಹೀಗೆ ಹಲವಾರು ವರ್ಷಗಳ ಕಾಲ ನಮ್ಮನ್ನು ರಂಜಿಸಿ ಶಿವಣ್ಣ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಶಿವಣ್ಣನವರು ಎಷ್ಟು ರೀಮೇಕ್ ಚಿತ್ರಗಳನ್ನು ಮಾಡಿದ್ದಾರೆ ಅನ್ನೋದನ್ನು ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ. ಶಿವಣ್ಣನ ಮೊದಲ ರೀಮೇಕ್ ಚಿತ್ರ ಆಸೆಗೊಬ್ಬ ಮೀಸೆಗೊಬ್ಬ. ಇದರಲ್ಲಿ ಶಿವರಾಜ್ ಕುಮಾರ್ ಅವ್ರ ಜೊತೆ ರಾಘವೇಂದ್ರ ರಾಜ್ಕುಮಾರ್ ಅವರು ಕೂಡ ಅಭಿನಯ ಮಾಡಿರ್ತಾರೆ. ಗೆಸ್ಟ್ ಅಪಿಯರೆನ್ಸ್ನಲ್ಲಿ ರೆಬೆಲ್ ಸ್ಟಾರ್ ಅಂಬರೀಷ್ ಅವರು ಕೂಡ ಕಾಣಿಸ್ಕೊಂಡಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈ ಸಿನಿಮಾ ರಿಲೀಸ್ ಆಗಿದ್ದು, ಪಾರ್ವತಮ್ಮನವರೇ ಪ್ರೊಡ್ಯೂಸ್ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಹಿಂದಿಯಲ್ಲಿ ಬಂದ ಗೋಲ್ಮಾಲ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಅರಳಿದ ಹೂವುಗಳು, ಇದನ್ನು ಸಹ ಪಾರ್ವತಮ್ಮನವರೇ ಪ್ರೊಡ್ಯೂಸ್ ಮಾಡಿದ್ದು, ಚಿ ಗುರುದತ್ ನಿರ್ದೇಶನ ಮಾಡಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರಿಲೀಸ್ ಆಗಿರುತ್ತೆ ಈ ಸಿನಿಮಾ. ಶಿವರಾಜ್ ಕುಮಾರ್, ವಿದ್ಯಾಶ್ರೀ, ಶ್ರೀಲಲಿತಾ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಹಿಂದಿಯಲ್ಲಿ ಬಂದ ಜವಾನಿ ದಿವಾನಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮೋಡದ ಮರೆಯಲ್ಲಿ, ಇದು ಕೂಡ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರಿಲೀಸ್ ಆದ ಶಿವಣ್ಣನವರ ಎರಡನೇ ರೀಮೇಕ್ ಚಿತ್ರ. ಎಂ ಎಸ್ ರಾಜಶೇಖರ್ ನಿರ್ದೇಶನ ಮಾಡಿರ್ತಾರೆ. ಪಾರ್ವತಮ್ಮನವರೇ ಪ್ರೊಡ್ಯೂಸ್ ಮಾಡಿರ್ತಾರೆ. ಶಿವರಾಜ್ ಕುಮಾರ್ ಅವ್ರ ಜೊತೆ ಯಮುನಾ ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮಲಯಾಳಂನಲ್ಲಿ ಬಂದ ಕಿರೀದಂ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮುತ್ತಣ್ಣ, ಇದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರಿಲೀಸ್ ಆದಂತಹ ಚಿತ್ರ. ಇದನ್ನು ಕೂಡ ಎಂ ಎಸ್ ರಾಜಶೇಖರ್ ಅವರು ನಿರ್ದೇಶನ ಮಾಡಿರ್ತಾರೆ. ಶಿವರಾಜ್ ಕುಮಾರ್, ಶಶಿಕುಮಾರ್, ಸುಪ್ರೀತಾ, ಸ್ನೇಹ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು ಹಿಂದಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತೆರೆ ಕಂಡಿದ್ದ ಸಚ್ಚ ಚೂಟ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಗಡಿಬಿಡಿ ಅಳಿಯ, ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ರಿಲೀಸ್ ಆಗಿರುತ್ತೆ. ಓಂ ಸಾಯಿ ಪ್ರಕಾಶ್ ಇದನ್ನು ನಿರ್ದೇಶನ ಮಾಡಿರ್ತಾರೆ. ಶಿವರಾಜ್ ಕುಮಾರ್ ಅವ್ರ ಜೊತೆ ಮಾಲಾಶ್ರೀ, ಮೋಹಿನಿ, ಜೈಮಾಲಾರವರು ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ತೆಲುಗು ಭಾಷೆಯಲ್ಲಿ ಬಂದ ಅಲ್ಲರಿ ಅಲ್ಲುಡು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಗಂಗಾ ಯಮುನಾ, ಇದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಿಲೀಸ್ ಆದಂತಹ ಚಿತ್ರ. ಎಸ್ ಮಹೇಂದರ್ ಇದನ್ನು ನಿರ್ದೇಶನ ಮಾಡಿರ್ತಾರೆ. ಶಿವರಾಜ್ ಕುಮಾರ್, ಮಾಲಾಶ್ರೀ ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಂದಿದ್ದ ಶುಭಲಗ್ನಂ ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಮುದ್ದಿನ ಕಣ್ಮಣಿ, ಶಿವರಾಜ್ ಕುಮಾರ್, ಸಾಯಿ ಕುಮಾರ್ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು ಕೂಡ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಿಲೀಸ್ ಆಗಿದ್ದು, ರವಿ ಕೊಟ್ಟರಕಾರ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮಲಯಾಳಂನಲ್ಲಿ ಬಂದ ಆದ್ಯತೆ ಕಣ್ಮಣಿ ಅನ್ನೋ ಚಿತ್ರದ ರೀಮೇಕ್ ಆಗಿದೆ. ಗಡಿಬಿಡಿ ಕೃಷ್ಣ, ಇದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ರಿಲೀಸ್ ಆದಂತಹ ಸಿನಿಮಾ. ಓಂ ಸಾಯಿ ಪ್ರಕಾಶ್ ಇದನ್ನು ನಿರ್ದೇಶನ ಮಾಡಿರ್ತಾರೆ. ಇದು ಸೊಮ್ಮೊಕಾದಿಡಿ ಸೊಕೋಕಾದಿಡಿ ಅನ್ನೋ ಕಮಲ್ ಹಾಸನ್ ರವರ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ರಿಲೀಸ್ ಆದ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಚಂದ್ರೋದಯ, ಇದು ಶಿವರಾಜ್ ಕುಮಾರ್ ಹಾಗೂ ರಮೇಶ್ ಅರವಿಂದ್ ರವರು ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿದ ಚಿತ್ರ. ಎಸ್ ಮಹೇಂದರ್ ಅವರು ನಿರ್ದೇಶನ ಮಾಡಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಸಿನಿಮಾ ರಿಲೀಸ್ ಆಗಿದ್ದು, ಇದು ತಮಿಳಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಬಂದಿದ್ದ ಮಣಿರತ್ನಂರವರ ಮೌನರಾಗಂ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ವಿಶ್ವ, ಇದು ಕೂಡ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಿಲೀಸ್ ಆದಂತಹ ಶಿವರಾಜ್ ಕುಮಾರ್ ಅವರ ಎರಡನೇ ರೀಮೇಕ್ ಚಿತ್ರ. ಶಿವರಾಜ್ ಕುಮಾರ್, ಅನಂತ್ನಾಗ್, ಸುಹಾಸಿನಿ ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇದನ್ನು ಶಿವಮಣಿ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಇದು ಸನ್ನಿ ಡಿಯೋಲ್ ರವರ ಘಾಯಲ್ ಅನ್ನೋ ಹಿಂದಿ ಚಿತ್ರದ ರೀಮೇಕ್ ಆಗಿರುತ್ತೆ. ಹಿಂದಿಯಲ್ಲಿ ಇದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಿಲೀಸ್ ಆಗಿರುತ್ತೆ.
ಗೆಳೆಯರು, ಎರಡು ಸಾವಿರನೇ ಇಸವಿಯಿಂದ ಎರಡು ಸಾವಿರದ ಎರಡರ ಇಸವಿಯವರೆಗೆ ಈ ಮೂರು ವರ್ಷದಲ್ಲಿ ಶಿವರಾಜ್ ಕುಮಾರ್ ಅವರು ಹನ್ನೆರಡು ರೀಮೇಕ್ ಚಿತ್ರಗಳನ್ನು ಮಾಡಿರ್ತಾರೆ. ಅತಿ ಹೆಚ್ಚು ರೀಮೇಕ್ ಚಿತ್ರಗಳನ್ನು ಈ ಮೂರು ವರ್ಷದಲ್ಲಿ ಇವರು ಮಾಡಿರ್ತಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಆ ಟೈಮಲ್ಲಿ ಯಾವ ಸೋಮೇಕ್ ಚಿತ್ರದ ಕಥೆಗಳು ಶಿವಣ್ಣನಿಗೆ ಇಷ್ಟ ಆಗಲಿಲ್ಲ ಅಂತ ಅನಿಸುತ್ತೆ. ಯಾರೇ ನೀ ಅಭಿಮಾನಿ ಇದು ಎರಡು ಸಾವಿರದ ಇಸ್ವಿಯಲ್ಲಿ ರಿಲೀಸ್ ಆದಂತಹ ಚಿತ್ರ. ಡಿ ರಾಜೇಂದ್ರ ಬಾಬು ಇದನ್ನು ನಿರ್ದೇಶನ ಮಾಡಿರ್ತಾರೆ. ಶಿವರಾಜ್ ಕುಮಾರ್, ರಮ್ಯಕೃಷ್ಣ, ಸಂಗೀತ ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಹಿಂದಿಯಲ್ಲಿ ಬಂದ ಹೈನಾ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಪ್ರೀತ್ಸೆ ಇದು ಕೂಡ ಡಿ ರಾಜೇಂದ್ರ ಬಾಬು ನಿರ್ದೇಶನದಲ್ಲಿ ಎರಡು ಸಾವಿರದ ಇಸ್ವಿಯಲ್ಲಿ ರಿಲೀಸ್ ಆದಂತಹ ಚಿತ್ರ. ಉಪೇಂದ್ರ ಜೊತೆ ಶಿವರಾಜ್ ಕುಮಾರ್ ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇದು ಸನ್ನಿ ಡಿಯೋಲ್ ಹಾಗೂ ಶಾರುಖ್ ಖಾನ್ ನಟನೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ರಿಲೀಸ್ ಆದಂತಹ ಡರ್ ಅನ್ನೋ ಹಿಂದಿ ಚಿತ್ರದ ರೀಮೇಕ್ ಆಗಿರುತ್ತೆ. ಕೃಷ್ಣಲೀಲೆ ಇದು ಕೂಡ ಡಿ ರಾಜೇಂದ್ರ ಬಾಬು ನಿರ್ದೇಶನದಲ್ಲಿ ಎರಡು ಸಾವಿರದ ಇಸ್ವಿಯಲ್ಲಿ ರಿಲೀಸ್ ಆದ ಮೂರನೇ ರೀಮೇಕ್ ಚಿತ್ರ. ಶಿವರಾಜ್ ಕುಮಾರ್, ಸುವಲಕ್ಷ್ಮಿ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು ತಮಿಳಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಿಲೀಸ್ ಆದಂತಹ ಗೋಕುಲತಿಲ್ ಸೀತೈ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಗಲಾಟೆ ಅಳಿಯಂದ್ರು ಇದು ಎಸ್ ನಾರಾಯಣ್ ನಿರ್ದೇಶನದಲ್ಲಿ ಎರಡು ಸಾವಿರದ ಇಸ್ವಿಯಲ್ಲಿ ರಿಲೀಸ್ ಆದಂತಹ ಚಿತ್ರ. ಶಿವರಾಜ್ ಕುಮಾರ್, ಎಸ್ ನಾರಾಯಣ್, ಸಾಕ್ಷಿ ಶಿವಾನಂದ್ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತಮಿಳಿನಲ್ಲಿ ಬಂದ ಉಲ್ಲತಿ ಅಲಿತಾ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮದುವೆ ಆಗೋಣ ಬಾ ಇದು ಎರಡು ಸಾವಿರದ ಒಂದರಲ್ಲಿ ರಿಲೀಸ್ ಆದಂತಹ ಚಿತ್ರ. ವಿ ಎಸ್ ರೆಡ್ಡಿ ಇದನ್ನು ನಿರ್ದೇಶನ ಮಾಡಿರ್ತಾರೆ. ಶಿವರಾಜ್ ಕುಮಾರ್, ಲಯ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು ತೆಲುಗು ಭಾಷೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಂದ ಪೆಲ್ಲಿ ಚೇಸ್ಕುಂಡಾಮ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಅಸುರ ಇದು ಎಸ್ ಮಹೇಂದರ್ ರವರು ನಿರ್ದೇಶನ ಮಾಡಿದಂತಹ ಚಿತ್ರ. ಎರಡು ಸಾವಿರದ ಒಂದರಲ್ಲಿ ಈ ಸಿನಿಮಾ ರಿಲೀಸ್ ಆಗಿರುತ್ತೆ. ಶಿವರಾಜ್ ಕುಮಾರ್, ದಾಮಿನಿ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು ತಮಿಳು ಭಾಷೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಂದ ಅಜಿತ್ ರವರ ಅಮರ್ಕಾಲಂ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಬಹಳ ಚೆನ್ನಾಗಿದೆ ಇದು ಎರಡು ಸಾವಿರದ ಒಂದರಲ್ಲಿ ರಿಲೀಸ್ ಆಗಿರುತ್ತೆ. ಎಂ ಎಸ್ ರಾಜಶೇಖರ್ ಇದನ್ನು ನಿರ್ದೇಶನ ಮಾಡಿರ್ತಾರೆ. ಶಿವರಾಜ್ ಕುಮಾರ್, ಶಶಿಕುಮಾರ್ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು ಎರಡು ಸಾವಿರದ ಇಸ್ವಿಯಲ್ಲಿ ತೆಲುಗು ಭಾಷೆಯಲ್ಲಿ ರಿಲೀಸ್ ಆಗಿದ್ದ ಚಾಲಾ ಬಾಗುಂದಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಬಾವಾ ಭಾಮೈದ ಇದು ಕೂಡ ಎರಡು ಸಾವಿರದ ಒಂದರಲ್ಲಿ ರಿಲೀಸ್ ಆದಂತಹ ಚಿತ್ರ. ಕಿಶೋರ್ ಸರ್ಜಾ ಇದನ್ನು ನಿರ್ದೇಶನ ಮಾಡಿರ್ತಾರೆ. ಶಿವರಾಜ್ ಕುಮಾರ್, ರಂಭಾ, ಪ್ರಕಾಶ್ ರೈ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು ತಮಿಳು ಭಾಷೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಂದಿದ್ದ ಪಂಡಿತುರೈ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಯುವರಾಜ ಪೂರಿ ಜಗನ್ನಾಥ್ ನಿರ್ದೇಶನದಲ್ಲಿ ಎರಡು ಸಾವಿರದ ಒಂದರಲ್ಲಿ ರಿಲೀಸ್ ಆಗಿರುತ್ತೆ. ಶಿವರಾಜ್ ಕುಮಾರ್, ಲಾಸಾರೆ, ಭಾವನಾ ಪಾನಿ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು ತೆಲುಗು ಭಾಷೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಿಲೀಸ್ ಆಗಿದ್ದ ಪವನ್ ಕಲ್ಯಾಣ್ ರವರ ತಮ್ಮುಡು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಜೋಡಿ ಇದು ಎರಡು ಸಾವಿರದ ಒಂದರಲ್ಲಿ ರಿಲೀಸ್ ಆದಂತಹ ಚಿತ್ರ. ಶಿವರಾಜ್ ಕುಮಾರ್, ಜಗ್ಗೇಶ್, ಪೂನಂ ಸಿಂಗಾರ್ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದನ್ನು ಕಿಶೋರ್ ಸರ್ಜಾ ನಿರ್ದೇಶನ ಮಾಡಿರ್ತಾರೆ. ಇದು ಎರಡು ಸಾವಿರದ ಇಸ್ವಿಯಲ್ಲಿ ಮಲಯಾಳಂನಲ್ಲಿ ಬಂದ ಡಾರ್ಲಿಂಗ್ ಡಾರ್ಲಿಂಗ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಕೋದಂಡರಾಮ ರವಿಚಂದ್ರನ್ ಹಾಗೂ ಶಿವರಾಜ್ ಕುಮಾರ್ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ್ದು, ರವಿಚಂದ್ರನ್ ರವರೇ ನಿರ್ದೇಶನ ಮಾಡಿರ್ತಾರೆ. ಇದು ಎರಡು ಸಾವಿರದ ಒಂದರಲ್ಲಿ ರಿಲೀಸ್ ಆಗಿರುತ್ತೆ. ಇದು ತೆಂಕಾಶಿ ಪಟ್ಟಣಂ ಅನ್ನೋ ಹೆಸರಲ್ಲಿ ಎರಡು ಸಾವಿರದ ಇಸ್ವಿಯಲ್ಲಿ ಮಲಯಾಳಂನಲ್ಲಿ ಬಂದ ಚಿತ್ರದ ರೀಮೇಕ್ ಆಗಿರುತ್ತೆ. ನಿನ್ನೆ ಪ್ರೀತಿಸುವೆ ಇದು ಎರಡು ಸಾವಿರದ ಒಂದರಲ್ಲಿ ರಿಲೀಸ್ ಆದಂತಹ ಚಿತ್ರ. ಶಿವರಾಜ್ ಕುಮಾರ್, ರಮೇಶ್ ಅರವಿಂದ್ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದನ್ನು ಓಂ ಪ್ರಕಾಶ್ ರಾವ್ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ನೀ ವರುವೆಯನ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ.
ಸುಗ್ರೀವ ಇದು ಹದಿನೆಂಟು ಗಂಟೆಗಳಲ್ಲಿ ಚಿತ್ರಿಸಿದ ಚಿತ್ರ. ಇದನ್ನು ಹತ್ತು ನಿರ್ದೇಶಕರು ಸೇರಿ ನಿರ್ದೇಶನ ಮಾಡಿರ್ತಾರೆ. ಶಿವರಾಜ್ ಕುಮಾರ್, ಯಜ್ಞ ಶೆಟ್ಟಿ ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಈ ಸಿನಿಮಾ ಎರಡು ಸಾವಿರದ ಹತ್ತರಲ್ಲಿ ರಿಲೀಸ್ ಆಗಿರುತ್ತೆ. ಇದು ಅಮೆರಿಕನ್ ಭಾಷೆಯಲ್ಲಿ ಎರಡು ಸಾವಿರದ ಏಳರಲ್ಲಿ ಬಂದಿದ್ದ ಜಾನ್ ಕ್ಯೂ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ದ್ರೋಣ ಇದು ಎರಡು ಸಾವಿರದ ಇಪ್ಪತ್ತರಲ್ಲಿ ರಿಲೀಸ್ ಆದಂತಹ ಚಿತ್ರ. ಇದನ್ನು ಪ್ರಮೋದ್ ಚಕ್ರವರ್ತಿ ನಿರ್ದೇಶನ ಮಾಡಿರ್ತಾರೆ. ಇದು ಎರಡು ಸಾವಿರದ ಹನ್ನೆರಡರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಸಾಟ್ಟೈ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಕವಚ ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಿಲೀಸ್ ಆದಂತಹ ಚಿತ್ರ. ಇದನ್ನು ಜಿ we are Vasu ನಿರ್ದೇಶನ ಮಾಡಿರ್ತಾರೆ. ಇದು ಎರಡು ಸಾವಿರದ ಹದಿನಾರರಲ್ಲಿ ಮಲಯಾಳಂನಲ್ಲಿ ಮೋಹನ್ ಲಾಲ್ ನಟನೆಯಲ್ಲಿ ಮ ಬಂದಿದ್ದ ಒಪ್ಪಮ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಬೈರಾಗಿ ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆದಂತಹ ಚಿತ್ರ. ವಿಜಯ್ ಮಿಲ್ಟನ್ ಇದನ್ನು ನಿರ್ದೇಶನ ಮಾಡಿರ್ತಾರೆ. ಶಿವರಾಜ್ ಕುಮಾರ್, ಡಾಲಿ ಧನಂಜಯ್, ಪೃಥ್ವಿ ಅಂಬರ್ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು ಎರಡು ಸಾವಿರದ ಹದಿನೇಳರಲ್ಲಿ ರಿಲೀಸ್ ಆದಂತಹ ಕಡುಗು ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ನೋಡ್ರಲ್ಲ ಗೆಳೆಯರೇ, ಇವಿಷ್ಟು ಸಿನಿಮಾಗಳು ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಬೇರೆ ಭಾಷೆಯಿಂದ ರೀಮೇಕ್ ಮಾಡಿದ ಚಿತ್ರಗಳಾಗಿರ್ತವೆ. ಶಿವಣ್ಣ ನೂರ ಇಪ್ಪತ್ತೈದಕ್ಕೂ ಅಧಿಕ ಚಿತ್ರಗಳನ್ನು ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ಬರೀ ಇಪ್ಪತ್ತಾರು ಸಿನಿಮಾಗಳನ್ನು ಅಷ್ಟೇ ಅವರು ಬೇರೆ ಭಾಷೆಯಿಂದ ರೀಮೇಕ್ ಮಾಡಿದ್ದಾರೆ. ಇದರಲ್ಲಿ ಯಾವ ಸಿನಿಮಾ ನಿಮಗೆ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.